ಏನಣ್ಣ, ಹಸುಗಳಿಗೆ ಏನೋ ದಾನ ಇಟ್ಟಿಟ್ರಲ್ಲ. ಸ್ವಲ್ಪ ಸೈಡ್ ಸಾಕಣ, ಬಲೆ ಮಾಡು. ಗಗನ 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 ಗಗನ, ಅಲ್ಲಿ ಮುಂದೆ ಕ್ಯಾಲೋಡು.
ಇಲ್ಲ. ನೋಡಿ ಗೋಬಿ ಸ್ಪಾನ್ಸರ್ ಮಾಡೋದಿದ್ರೆ.
ಸಿಂಪ್ಲಿ ದಕ್ಷಿಣ. ಅಣ್ಣ, ಇಲ್ಲೇ ಎಲ್ಲ ಇತ್ತಣ್ಣ ಅಂಗಡಿ ಅಂತ ನೋಡಿದ್ದೆ, ನೆನ್ಪು ಬರ್ತಿಲ್ಲ ನನಗೆ.
ಹ್ಮ್.
ಅಂಗಡಿ ಇಲ್ಲ ಎಲ್ಲ ನೋಡಿದ್ದೆ.
ಅಲ್ಲೇ ಕಿರಣ ಐತೆ.
ಹೌದಾ?
ಹೌದು, ನೋಡಿದೆ.
ನೋಡಿದ್ರಾ? ಯಾವಾಗ? ಎಲ್ಲ ಒಂದೇ ಒಂದು
ಏದ್ಲ ಸಿಕ್ತು.
ವರ್ಡ್ಸ್. ಇಂಥ ಒಂದು ಪ್ರಾಪರ್ಟಿ ಸಿಕ್ಬಿಟ್ಟಿದ್ರೆ ಧಾರವಾಡದಾಗ ಆಯಾಗಿ ನೆಮ್ಮದಿಯಾಗಿರ್ಬೇಕು ನೋಡಲ್ಲ. ದೊಡ್ಡ ಪ್ರಾಪರ್ಟಿ ಅಪ್ಪ.
ಮನೆಗಳಂತಾನೆ ಕಂಬಗಳು ಹಾಕ್ತಾರ.
ಹ್ಮ್ ಭಾಳ ಚಂದ ಅದ ಅಣ್ಣ ಅದು.
ಬಿಲ್ ಕೊಟ್ಬಿಡವ್ರ.
ಹ್ಮ್ ಅಂತ ಪ್ರಾಪರ್ಟಿ ಸಿಗ್ಬೇಕು ಅಣ್ಣ. ಅದಿದ್ರೆ ಧಾರವಾಡಕ್ಕೆ ಬರ್ತಿದ್ದಿಲ್ಲ ನೋಡು, ಹೇಗಿದ್ದು ಬಿಡ್ತಿದ್ದೆ. ಇಲ್ಲ ಇಲ್ಲ ಇರ್ಬೇಕು ನೋಡೋಣ.
ಇದು ಎಷ್ಟಿದೆ? ಒಂದು, ಎರಡು.
ಬಾರಣ ಮುಂದೆ.
ಒಂದೇ ಸರಿಗೆ ಸತ್ತೋಗ್ಬಿಡ್ಬೇಕು ನೋಡು.
ಯಾರು?
ಹೌದು.
ಅವನಿಗೆ ಅಡ್ಡಿ ವಾಡಿಸ್ಲೋಣ.
ಅಲ್ಲ, ಇವು ದನಗಳು.
ಕೇಳ್ಕೊ.
ಏನಂತಾರದ್ನ?
ಮೆಸ್ ಕೇಳ್ಕೊ. ಮನೆ ಕಟ್ಟೋ ಸಾಮಾನುಗಳು ಇರ್ತದೆ.
ಇಲ್ಲಿ ಅದು
ಬಾ, ಎಲ್ಲಿ ಸಿಗುತ್ತಂತೆ
ಗೊತ್ತಿಲ್ಲ ಅಂತ.
ಅಣ್ಣ? ಇವು ಇರ್ತಾವ ಗೊತ್ತಾ ಮನೆ ಕಟ್ಟೋ ಸಾಮಾನುಗಳು?
ಮನೆ ಕಟ್ಟಾವ ಇಲ್ಲ, ಎಲ್ಲಿ ಕಟ್ತಾರ?
ಇಲ್ಲೆಲ್ಲ ಅಂಗಡಿಗಳು ಇರ್ತಾವ ನೋಡೋಣ, ಮನೆ ಕಟ್ಟೋ ಸಾಮಾನುಗಳ ಅಂಗಡಿ. ಇಲ್ಲಾಂದ್ರೆ ಒಂದು ಒಂದ್ ಸೊಳ್ಳೆ ಪರ್ದೆ ಯಾರ್ದು ಹಾಕೊಳ್ಳೋಣ.
ಇಲ್ಲೆಲ್ಲ ಟೀ ಅಂಗಡಿ.
ನಿನ್ ಸೊಳ್ಳೆ ಪರ್ದೆ ಅರ್ಧ ಹಾಕೊಳ್ಳೋಣ, ಒಂದು ಹೊಸ ಸೊಳ್ಳೆ ಪರ್ದೆ ಆರ್ಡರ್ ಮಾಡ್ಕೊಳ್ಳೋಣ.
ಇಲ್ಲೆಲ್ಲ ಟೀ ಸ್ಟಾಲ್ಗಳು, ಹೋಟೆಲ್ಗಳು, ಬುಕ್ ಸ್ಟಾಲ್ಗಳು.
ಅಲ್ಲ, ನೀನು ಒಂದು ಒಂದ್ ಸೊಳ್ಳೆ ಪರ್ದೆ ಆರ್ಡರ್ ಮಾಡ್ಕೊಳ್ಳಂತೆ ನೀನು, ಅದನ್ನ ಅರ್ಧ ಹಾಕ್ಬಿಡು.
ಸೊಳ್ಳೆ ಪರದೆ ಕಾಣೋದೇನೋ ಅದನ್ನ ಹಾಕೋದೇನು.
ಹ್ಮ್
ಹೌದಿಲ್ಲ. ಇಲ್ಲಿರುತ್ತಾ?
ಎಲ್ಲಿ ಕೇಳಿ ನೋಡು, ಎಲೆಕ್ಟ್ರಿಕಲ್ಸ್ ಇಲ್ಲಿ ಕೇಳಿ ನೋಡು, ಅವ್ರಿಗೆ ಗೊತ್ತಿರುತ್ತೆ ಎಲ್ಲ ಎಲ್ಲಿ ಸಿಗುತ್ತೆ ಅಂತೇಳಿ.
ಇಲ್ಲಿ
ಸೊಳ್ಳೆ ಬರ್ದಂಗೆ ಹಾಕ್ತಾರಣ್ಣ ಕಿಟಿಕಿ ಅಂತೇಳಿ.
ಇಲ್ಲೆಲ್ಲಿ ಸಿಗಲ್ಲ ಅಂತ, ಶ್ರೀನಗರದಲ್ಲಿ ಸಿಗುತ್ತಂತೆ.
ಹ್ಮ್ ಸುಮ್ಮನೆ ನನ್ನ ಟೈಮ್ ವೇಸ್ಟ್ ಮಾಡ್ತಿದ್ಯಪ್ಪ ನೀನು.
ಶ್ರೀನಗರ ಅಂದ್ರೆ ಎಲ್ಲಿ ಬರ್ತದೆ?
ಮುಂದ
ಇಲ್ಲಿ ಸಿಗುತ್ತಾ? ಅಲ್ಲೆಲ್ಲ ಡಬ್ಬಿಗಳು ಇದಾವ.
ಅಲ್ಲಿ ಕೇಳಿ ನೋಡಿದ್ರೆ ಸಿಗ್ಬೋದು.
ಕೇಳಿ ನೋಡ್ತೀನಿ ಅಣ್ಣ.
ಅಲ್ಲಿ ಸಿಗಲ್ಲವ.
ಏ ಸಿಗುತ್ತಣ್ಣ ಅಲ್ಲಿ ಡಬ್ಬಿಗಳಂತ ವೇಸ್ಟ್ ವೇಸ್ಟೇಜ್ ಎಲ್ಲ ಇದಾವೆ ಅವರೆಲ್ಲ.
ಕಟ್ ಮಾಡ್ತಾರೆ ಎಲ್ಲ ಅದು ಕಟ್ ಮಾಡ್ಬೇಕು.
ಏ ಕಾಣಂಗಿಲ್ಲ ಅಲ್ಲಿ ಇರ್ತಿ ಇಟ್ಟಿರ್ತಾರೆ ಬಾ ಅಣ್ಣ.
ಇಲ್ಲಿ ಎಲ್ಲಾ ರೂಮ್ಗಳಿಗೆ ಅವನ್ನೆಲ್ಲ ಹಾಕೋದಿಲ್ಲ.
ಅಣ್ಣ ಹಾಕ್ತಾರೆ, ನನ್ನ ಮಾತು ಕೇಳಲ್ಲ ಇರುತ್ತೆ ನೋಡ ಕೇಳಂಬ.
ಸಿಗಲ್ಲ ಅಂತ ಬೆಟ್ಟ.
ಬಾ.
ಅಲ್ಲ, ಸಿಗಲ್ಲ ಅಂತ ಬೆಟ್ಟ. ಇದೇ ಸೂಪರ್ ಮಾರ್ಕೆಟ್.
ಹ್ಮ್
ಇಲ್ಲಿ ಮೆಶ್ ಸಿಗಲ್ಲ.
ಸಿಗುತ್ತಣ್ಣ ನೋಡ, ಅವೆಲ್ಲ ಇದಾವೆ. ಕೇಳಂತ ಒಂದು ಒಂದು ಮಾತು ಕೇಳಂತೆ. ಕೇಳಕ್ಕೆ ದುಡ್ಡು ಕೊಡಂಗಿಲ್ಲಲ್ಲ.
ಅದು ಬಿಡು.
ನಾನು ಎಂಥ ವೇಸ್ಟೇಜ್ ಎಲ್ಲ ಸಿಗ್ತದಂತ ಅವು ಸಿಗಲ್ವಾ?
ಮತ್ತೆ.
ಸಿಗಲ್ಲ ಅಂತ ಹೇಳಿದ್ರು ಕೇಳಲ್ಲ ಮರ ನೀ.